ನಿನ್ನೆ ನಿಧನರಾದ ನಾಗಾಲ್ಯಾಂಡ್ ರಾಜ್ಯಪಾಲ ಎಲ್. ಗಣೇಶನ್ ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ಚೆನ್ನೈನ ಅವರ ನಿವಾಸದಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಕೇಂದ್ರ ಸಚಿವರಾದ ಡಾ. ಎಲ್. ಮುರುಗನ್, ಅರ್ಜುನ್ ರಾಮ್ ಮೇಘ್ವಾಲ್, ಗಣ್ಯರು ಸೇರಿದಂತೆ ಸಾರ್ವಜನಿಕರು ಪಾರ್ಥಿವ ಶರೀರದ ಅಂತಿಮ ದರ್ಶನ ಪಡೆದರು. ಬಳಿಕ ಡಾ. ಎಲ್. ಮುರುಗನ್, RSS ಕಾರ್ಯಕರ್ತರಾಗಿ, ಬಿಜೆಪಿ ಸಂಘಟನಾ ಕಾರ್ಯದರ್ಶಿಯಾಗಿ ಮತ್ತು ತಮಿಳುನಾಡು BJP ರಾಜ್ಯಾಧ್ಯಕ್ಷರಾಗಿ ಎಲ್.
Senior leader and Governor of Nagaland. His contribution to the party
ಗಣೇಶನ್ ಅವರು ಸೇವೆ ಸಲ್ಲಿಸಿದ್ದಾರೆ.
is tremendable and it's not comparable.
Tamil ವಿದ್ವಾಂಸರೂ ಆದ ಗಣೇಶನ್ ಅವರ ನಿಧನದಿಂದ ತಮಿಳುನಾಡಿಗೆ ಮತ್ತು ಬಿಜೆಪಿಗೆ ದೊಡ್ಡ ನಷ್ಟವಾಗಿದೆ ಎಂದರು.
So he started his career as an RSS Pracharak, and then he worked in BJP Organization General Secretary and BJP State President. He visited each and every corner of the state for the well-being of the party and party's growth.
80 ವರ್ಷದ ಮಾಜಿ ಬಿಜೆಪಿ ಹಿರಿಯ ಮುಖಂಡ ಗಣೇಶನ್ ಅವರು ಚೆನ್ನೈನಲ್ಲಿ ನಿನ್ನೆ ನಿಧನರಾದರು. ಗಣೇಶನ್ ಅವರು ಈ ಮುನ್ನ ಮಣಿಪುರ ರಾಜ್ಯಪಾಲರಾಗಿ ಹಾಗೂ ಪಶ್ಚಿಮ ಬಂಗಾಳ ರಾಜ್ಯಪಾಲರ ಹೆಚ್ಚುವರಿ ಜವಾಬ್ದಾರಿಯನ್ನು ನಿರ್ವಹಿಸಿದ್ದರು.